ಅಂಜನಾದ್ರಿಯಲ್ಲಿ ಆರತಿ ತಟ್ಟೆ ತೆರವು ಪ್ರಕರಣ ಸಚಿವ ಎಚ್ ಕೆ ಪಾಟೀಲ್ಗೆ ಮನವಿ ಸಲ್ಲಿಸಿದ ವಿವಿಧ ಸಂಘಟನೆಗಳು. ಆರತಿ ತಟ್ಟೆ ತೆರವು ಸೌಕರ್ಯ ಇಲ್ಲದ ಬಗ್ಗೆ ಗಮನಕ್ಕೆ ತಂದಿರುವಂತಹ ಸಂಘಟನೆಗಳು. ಸುಪ್ರೀಂ ಆದೇಶ ಇದ್ರೂ ಅರ್ಚಕರಿಗೆ ವ್ಯವಸ್ಥೆಯನ್ನ ಕಲ್ಪಿಸದ ಹಿನ್ನೆಲೆಯಲ್ಲಿ ಕೋರ್ಟ್ ಆದೇಶದ ಬಗ್ಗೆ ಕಾನೂನು ಸಚಿವರ ಗಮನಕ್ಕೆ ತಂದಿದ್ದಾರೆ ಅಲ್ಲಿನ ಸ್ಥಳೀಯರು. ಆದೇಶ ಪಾಲನೆ ಬಗ್ಗೆ ಡಿಸಿ ಬಳಿ ಮಾಹಿತಿಯನ್ನ ಕೇಳಿದ್ದಾರೆ ಸಚಿವ ಎಚ್ ಕೆ ಪಾಟೀಲ್. ಸ್ಥಳೀಯರ ಮನವಿಯನ್ನ ಸ್ವೀಕರಿಸಿ ಪರಿಶೀಲನೆಯನ್ನ ಮಾಡ್ತೀನಿ ಅಂತ ಇದೇ ಸಂದರ್ಭದಲ್ಲಿ ಎಚ್ ಕೆ ಪಾಟೀಲ್ ಅವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎರಡು ದಿನಗಳ ಕೊಪ್ಪಳದ ಪ್ರವಾಸದಲ್ಲಿದ್ದಾರೆ ಸಚಿವ ಎಚ್ ಕೆ ಪಾಟೀಲ್ ಅವರು. ಈ ಸಂದರ್ಭದಲ್ಲಿ ಮನವಿ ಮಾಡಿದ್ದಾರೆ ಯುವಕರು. ನೋಡಿ, ಆದೇಶ ಈ ರೀತಿ ಆಗಿದೆ, ಆದರೂ ಕೂಡ ಅದನ್ನು ಫಾಲೋ ಮಾಡ್ತಾ ಇಲ್ಲ, ಯಾಕೆ ಏನು ಅಂತ ಪ್ರಶ್ನಿಸಿದ್ದಾರೆ.
ಶಾಸನ ಸಚಿವರು ಹಾಗೂ ಪ್ರವಾಸೋದ್ಯಮ ಗದಗ ಜಿಲ್ಲಾ ಉಸ್ತುವಾರಿ ಸಾಹೇಬರು ಈ ಅಂಜನಾದ್ರಿ ಬೆಟ್ಟದ ಬಗ್ಗೆ ಮತ್ತು ಇಲ್ಲಿ ಬಂದಂತ ಮಾನ್ಯ ಸಂಸದರು ಇವರು ಮತ್ತು ಮಾಜಿ ಶಾಸಕರು ಹಾಗೆ ಎಲ್ಲ ಬಂದಂತ ಸರ್ಕಾರದ ಎಲ್ಲ ಮಾಜಿ ಸಚಿವರು ಹಾಲಿ ಸಚಿವರಿಗೆ ಮನವಿ ಪತ್ರ ಸಲ್ಲಿಸುವುದೇನೆಂದ್ರೆ ಈ ನಮ್ಮ ಮನವಿಯನ್ನು ಈ Anjanadri Betta ಮೊದಲೇಸಿ ಇಲ್ಲಿ ವಿಜಯದಾಸ್ ಬಾಬು ಪೂಜೆ ಮಾಡ್ತಿದ್ರು. ಅದಾದ್ರೆ ಹೋಗಿ ಕೋರ್ಟ್ ಮೆಟ್ಲಿ ಅಲ್ಲಿ ಪೂಜೆ ಮಾಡೋಂಥ ಅವಕಾಶ ಮಾಡಿಕೊಡಂತ ಅಲ್ಲಿ ಕೋರ್ಟ್ ಆದೇಶ ಆಗಿದೆ. ಇವಾಗ ಸುಪ್ರೀಂ ಕೋರ್ಟ್ಗೆ ಆಯ್ತು, ಅಲ್ಲಿ ಕೂಡ ಬಾಬುಗ ಆದೇಶ ಮಾಡಿದ್ವಿ. ಇಲ್ಲಿ ತಟ್ಟೆ ಇಡಕ ಇವತ್ತು ಮಂಗಳಾರತಿ ದೇವಸ್ಥಾನಕ್ಕೆ ಹೋದ್ರೆ ತಟ್ಟೆ ಪೂಜೆ ಮಾಡ್ಕೊತಾರೆ, ಅದು ಬಾಬುಗ ಬೇಡ ಅಂತ.
ಒಂದ್ ತೀರ್ಥ ಇಲ್ಲ, ಒಂದು ಆರತಿ ಇಲ್ಲ, ದೂರ ದೂರದಿಂದ ಊರಿಂದ ಬರ್ತಾರೆ, ಯಾವುದೇ ರೀತಿ ಪೂಜೆ ವ್ಯವಸ್ಥೆ ಇಲ್ಲ ಅಲ್ಲಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಭೀಮ್, ಜೈ ಶ್ರೀರಾಮ್, ಜೈ ಭೀಮ್, ಜೈ ಶ್ರೀರಾಮ್, ಜೈ ಭೀಮ್, ಜೈ ಶ್ರೀರಾಮ್, ಜೈ ಭೀಮ್, ಶ್ರೀರಾಮ್, ಜೈ ಭೀಮ್, ಜೈ ಶ್ರೀರಾಮ್, ಜೈ ಭೀಮ್, ಜೈ ಶ್ರೀರಾಮ್.
ಆರತಿ ಇಲ್ಲ ಅಂತಂದ್ರೆ
Anjanadri Betta ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್
ಇಲ್ಲ ಸರ್, ಇಲ್ಲ ಐತೆ ಸರ್, ನಮ್ಮಲ್ಲಿ ಕೂಡ ಪ್ರತಿಯೊಂದು ಇದೆ ಸರ್. ಆ ಉಂಡಿಗಳೆಲ್ಲ
ಸ್ವಲ್ಪ ಹಿಂಸರಿ, ಸ್ವಲ್ಪ ಹಿಂಸರಿ, ಸ್ವಲ್ಪ ಹಿಂಸರಿ, ಅದು ಸರಿ, ಬರೋಕ್ ಬೇಡ, ಸ್ವಲ್ಪ ಹಿಂಸರಿ ತಾತ, ಸ್ವಲ್ಪ ಹಿಂದೆ ನೀವು ಬರೋಕ್ ಬೇಡ, ಸ್ವಲ್ಪ ಹಿಂಸರಿ.
ಇಲ್ಲ ಸರ್, ಇಲ್ಲ ಸರ್, ಆರತಿ ತಟ್ಟೆ ಇಡೋಂಥ ಜಾಗನ ತೆಗೆದ್ಬಿಟ್ಟು ಅಲ್ಲಿ ರೊಕ್ಕದ ಉಂಡಿಗಳು ಮಾತ್ರ ಇಟ್ಟಾರೆ ಸರ್. ರೊಕ್ಕ ಮಾತ್ರ ಬೇಕು ಅಲ್ಲಿ ದೂರದಿಂದ ಭಕ್ತಾದಿಗಳಿಗೆ ಯಾವುದೇ ರೀತಿಯ
ಅದು ಉಂಡಿಗೆ ಹೇಳಕ್ ಅಷ್ಟೇ ನಿಂದಿರ್ತಾರೆ ಸರ್, ಅಲ್ಲಿಂದ ಬೇರೆ ಉದ್ದೇಶ
ಸುಮ್ನೆ ಹೋಗ್ಬೇಕು, ಒಣ ದೇವ್ರಿಗೆ ಕೈ ಮುಗಿಬೇಕು, ಹೊರಗ್ ಬರ್ಬೇಕು ಸರ್, ಆ ವ್ಯವಸ್ಥೆ ಐತೆ. ಇಲ್ಲ ಸರ್, ಇಲ್ಲ
ಅರ್ಚಕರಿಲ್ಲ ಸರ್, ಅರ್ಚಕರಿಲ್ಲ.
ಇಲ್ಲಿ ಯಾವಾಗ ಬರ್ತಾರೆ ಸರ್, ಯಾವ ದಿನಾಲೂ ಇಲ್ಲಿ ಇರೋದಿಲ್ಲ ಸರ್, ಮಧ್ಯೆ ಮಧ್ಯದಲ್ಲಿ ಯಾವಾಗ ಬರ್ತಾರೆ ಇರ್ತಾರೆ. ಅಲ್ಲಿ ಮೇಲೆ ಒಂದು ರೂಮ್ ಇದೆ ಸರ್, ಅವ್ರು ಕಟ್ಕೊಂಡು.
ಸರ್
ಈಗ ಅಲ್ಲಿ ಪೂಜಾರಿ ಆರತಿ ಮಾಡೋರು ಅದಾರಲ್ಲಿ?
ಇಲ್ಲ ಇಲ್ಲ ಇಲ್ಲ, ಇಲ್ಲ, ಅರ್ಚಕರಿಲ್ಲ ಸರ್.
ಭಕ್ತರನ್ನ ಕೇಳ್ಬಿಡಿ
ಸರ್, ಇಲ್ಲ ಸರ್, ಇಲ್ಲಿ ಅರ್ಚಕರಿಲ್ಲ.
ಭಕ್ತರನ್ನ
ಏನಾಗಿದೆ, ನಿಮ್ಮ ಸರ್ಕಾರ ಧಾರ್ಮಿಕ ದತ್ತಿ
ಫಸ್ಟ್ ಮೀಟ್ ಮಾತಾಡ್ತಾರೆ.
ನಾನು ಅಲ್ಲಿ ದರ್ಶನ ಮಾಡ್ಕೋತೀನಿ. ಆರತಿ ಇಲ್ಲ ಅಂತಂದ್ರಲ್ಲ, ಅಲ್ಲೇ ಸಿ ಸಿ ಟಿವಿನೂ ಅದ, ಇಲ್ಲೇ ನೀವು ನಿಂತ್ಕೊಂಡು ನೋಡ್ಬೋದು ಅಲ್ಲಿ.